Karthika Purana 10ನೇ ಅಧ್ಯಾಯ. ಅಜಾಮಿಳನ ಪೂರ್ವಜನ್ಮ ವೃತ್ತಾಂತ. ಜನಕನು ಪುನಃ ವಸಿಷ್ಠ ಮಹರ್ಷಿಯನ್ನು ಕುರಿತು, ಎಲೈ ಮುನಿಪುಂಗವನೇ, ಪೂರ್ವಜನ್ಮದಲ್ಲಿ ಈ ಅಜಾಮಿಳನು ಏನಾಗಿದ್ದನು? ಆ ಜನ್ಮದಲ್ಲಿ ಈತನು ಆಚರಿಸಿದ ದುಷ್ಕರ್ಮಗಳು ಯಾವುವು? ಮೇಲೆ ವಿವರಿಸಿದ ರೀತಿಯಲ್ಲಿ ವಿಷ್ಣುದೂತರು ಈ ಅಜಾಮಿಳನನ್ನು ವೈಕುಂಠಕ್ಕೆ ಕರೆದೊಯ್ದ ಮೇಲೆ ಯಮದೂತರು ಏನು ಮಾಡಿದರು ವಿವರಿಸಿ ಎಂದು ಕೇಳಿದನು. ಆಗಲ ವಸಿಷ್ಠ ಮಹರ್ಷಿಯು, ಎಲೈ ರಾಜೇಂದ್ರ, ಯಮಭಟರು ವಿಷ್ಣುದೂತರಿಂದ ತಿರಸ್ಕರಿಸಲ್ಪಟ್ಟವರಾಗಿ ತಮ್ಮ ಸ್ವಾಮಿಯಾದ ಯಮಧರ್ಮರಾಜನ ಸನ್ನಿಧಿಗೆ ಬಂದು ಕೈಜೋಡಿಸಿ ನಿಂತು, ಪ್ರಭುವೇ, ತಮ್ಮ ಆಜ್ಞಾನುವರ್ತಿಗಳಾಗಿ ನಾವು ಅಜಾಮಿಳನನ್ನು ಕರೆದುಕೊಂಡು ಬರಲು ಪ್ರಯತ್ನಿಸುತ್ತಿರುವಾಗ ವಿಷ್ಣುದೂತರು ನಮ್ಮನ್ನು ಮೂದಲಿಸಿ ಅವನನ್ನು ವೈಕುಂಠಕ್ಕೆ ಕರೆದುಕೊಂಡು ಹೋದರು ಎಂದು ಬಿನ್ನವಿಸಿದರು. ಆ ಕೂಡಲೇ ದಕ್ಷಿಣ ದಿಶಾಧಿಪತಿಯು ಇವರ ಮಾತನ್ನು ಕೇಳುತ್ತಲೇ ಕೆಂಪಡರಿದ ಕಣ್ಣುಗಳುಳ್ಳವನಾಗಿ ಕೋಪದಿಂದ ಹಲ್ಲುಗಳನ್ನು ಕಡಿಯುತ್ತಾ ಏನೋ ಹೇಳುತ್ತಾ ಹೋಗಿ ಸ್ವಲ್ಪ ತಡೆದು ತನ್ನ ದಿವ್ಯದೃಷ್ಟಿಯಿಂದ ಅರಿತು ಅಜಾಮಿಳನು ಅವಸಾನ ಕಾಲದಲ್ಲಿ ಯಾರ ಉಪದೇಶವೂ ಇಲ್ಲದೆ ನಾರಾಯಣ ನಾಮಸ್ಮರಣೆಯನ್ನು ಮಾಡಿದುದರಿಂದ ವಿಷ್ಣುದೂತರು ಅವನನ್ನು ವಿಷ್ಣುಲೋಕಕ್ಕೆ ಕರೆದುಕೊಂಡು ಹೋದರು ಎಂದು ತಿಳಿದುಕೊಂಡನು. ಮಹಾಪಾತಕನಾದರೂ ಮರಣಕಾಲದಲ್ಲಿ ಭಗವನ್ನಾಮೋಚ್ಚಾರಣೆಯನ್ನು ತಿಳಿದಾಗಲಿ ತಿಳಿಯದೇ ಆಗಲಿ ಹೇಗೆ ಮಾಡಿದರೂ ಅಂಥವರಿಗೆ ದುರಿತ ಹರವಾಗುವುದಲ್ಲದೆ ವೈಕುಂಠ ಪ್ರಾಪ್ತಿಯೂ ಆಗುವುದು. ಯಾವ ರೀತಿ ತಿಳಿದವರಾಗಲಿ ಚಿಕ್ಕ ವಯಸ್ಸಿನವರು ತಿಳಿಯದೇ ಆಗಲಿ ಬೆಂಕಿ ತಗುಲಿಸಿದರೆ ಎಲ್ಲರಿಗೂ ಹೇಗೆ ಕಾವು ತಟ್ಟುವುದೋ ಹಾಗೆ ಭಗವನ್ನಾಮಸ್ಮರಣೆಯು ಮಹಾಪಾತಕಗಳನ್ನು ನಿರ್ಮೂಲ ಮಾಡುವುದಲ್ಲದೆ ಫಲವನ್ನು ಸಹ ಕೊಡುವುದು ಎಂಬುದರಲ್ಲಿ ಯಾವ ಸಂದೇಹವೂ ಇಲ್ಲವು. ಪೂರ್ವಜನ್ಮದಲ್ಲಿ ಅಜಾಮಿಳನು ಮಹಾರಾಷ್ಟ್ರ ದೇಶೀಯನು. ಆತನು ಒಂದು ಗ್ರಾಮದಲ್ಲಿದ್ದ ಶಿವಾಲಯವೊಂದರಲ್ಲಿ ಅರ್ಚಕನಾಗಿದ್ದನು. ಆತನು ಅತ್ಯಂತ ಸ್ಫುರದ್ರೂಪಿ. ಆತನು ಧನೋನ್ಮತ್ತನಾಗಿ ದುರ್ವ್ಯಯ ಮಾಡುತ್ತಾ ಯಾವಾಗಲೂ ಖಡ್ಗಧಾರಿಯಾಗಿ ಊರೆಲ್ಲ ತಿರುಗುತ್ತಲಿದ್ದನು. ಆದುದರಿಂದ ಆತನು ಸ್ನಾನ ಸಂಧ್ಯಾದಿ ಅನುಷ್ಠಾನರಹಿತನಾಗಿ ಶಿವಧನಾಪಹರಣವನ್ನು ನಿತ್ಯವೂ ಮಾಡುತ್ತಾ ಒಂದು ದಿನವಾಗಲಿ ದೇವರನ್ನು ಅರ್ಚಿಸದೆ ದುರ್ಮಾರ್ಗರ ಸಹವಾಸ ಮಾಡಿ ಸ್ವೇಚ್ಛಾವಿಹಾರಿಯಾಗಿದ್ದನು. ಆತನು ರಾತ್ರಿಯ ಹೊತ್ತು ದೇವರೆದುರಿಗೆ ಪಾದಗಳನ್ನು ಚಾಚಿ ಬಿದ್ದಿರುತ್ತಿದ್ದನು. ಆ ದುರ್ಮಾರ್ಗನು ಒಬ್ಬ ಭೂಸುರೋತ್ತಮನ ಹೆಂಡತಿಯು ಸೌಂದರ್ಯವತಿಯಾಗಿದ್ದುದರಿಂದ ಆಕೆಯನ್ನು ನೋಡಿ ಮೋಹಿತನಾಗಿ ಅವಳೊಂದಿಗೆ ರತಿಕ್ರೀಡೆಯನ್ನು ನಡೆಸುತ್ತಿದ್ದನು. ಅಲ್ಲದೆ ಆ ಬ್ರಾಹ್ಮಣೋತ್ತಮನು ತೀರಾ ಬಡವನಾಗಿದ್ದುದರಿಂದ ಒಳ್ಳೆಯ ವಸ್ತ್ರಾಲಂಕಾರಗಳಿಂದ ಶೋಭಿತಳಾಗಿರುವಂತೆ ಮಾಡಲು ಅವಕಾಶವಿರಲಿಲ್ಲ. ಆ ವಿಪ್ರನು ಊರೂರು ತಿರುಗಿ ಭಿಕ್ಷಾಟನೆಯಿಂದ ಜೀವಿಸುತ್ತಿದ್ದನು. ಒಂದು ದಿನ ಆ ಬ್ರಾಹ್ಮಣನು ಭಿಕ್ಷಾಟನೆಯಿಂದ ಅಕ್ಕಿಯನ್ನು ಇತರ ಪದಾರ್ಥಗಳನ್ನು ಕೊಂಡು ಒಂದು ದಿನ ಮಧ್ಯಾಹ್ನ ಸಮಯದಲ್ಲಿ ಮನೆಗೆ ಬಂದನು. ಬಂದವನೇ ತನ್ನ ಪತ್ನಿಯನ್ನು ಕರೆದು ತನಗೆ ಹಸುವಿನ ಬಾಧೆಯು ಜಾಸ್ತಿಯಾಗಿದೆಯೆಂದು ಕೂಡಲೇ ಅಡಿಗೆ ಮಾಡಿ ಬಡಿಸುವಂತೆಯೂ ಹೇಳಿದನು. ಆಗ ಆ ಜಾರಣಿಗೆ ತನ್ನ ಮನಸ್ಸೆಲ್ಲ ತನ್ನ ವಿಟನಲ್ಲಿಯೇ ತಲ್ಲೀನವಾಗಿದ್ದುದರಿಂದ ತನ್ನ ಗಂಡನಿಗೆ ಪ್ರತ್ಯುತ್ತರವನ್ನು ಕೊಡುವುದಿರಲಿ, ಪಾದಗಳನ್ನು ತೊಳೆಯುವುದಕ್ಕೂ ಕುಡಿಯುವುದಕ್ಕೂ ಸಹ ನೀರನ್ನು ಕೊಡಲು ಯತ್ನಿಸಲಿಲ್ಲ. ಇದನ್ನು ನೋಡಿ ಆ ಪತಿಗೆ ಅತಿಶಯ ಕೋಪವುಂಟಾಗಿ ಒಂದು ಸೌಟಿನಿಂದ ಆಕೆಯನ್ನು ಚೆನ್ನಾಗಿ ಥಳಿಸಿದನು. ಹೀಗಾಗಿ ಆಕೆಯೂ ಸಹ ತನ್ನ ಗಂಡನ ಕೈಯಲ್ಲಿದ್ದ ಸೌಟನ್ನು ಕಿತ್ತುಕೊಂಡು ಅದರಿಂದ ಥಳಿಸಿದಳು. ಆದ್ದರಿಂದ ಆತನು ಏನನ್ನೂ ಮಾಡಲಾಗದೆ ಕೆಲವು ಬಾರಿ ಏಟು ತಿಂದ ಬಳಿಕ ಮನೆಯನ್ನು ಬಿಟ್ಟು ಬೇರೊಂದು ಊರಿಗೆ ಬದುಕು ಕಳೆಯಲು ಹೋಗಿ ಅಲ್ಲಿಯೇ ಇರುತ್ತಿದ್ದನು. ಆ ವ್ಯಭಿಚಾರಿಯು ತನ್ನ ಗಂಡನು ಮನೆಯನ್ನು ಬಿಟ್ಟು ಹೋದುದನ್ನು ಲೆಕ್ಕಿಸದೆ ಅಧಿಕ ಸಂತೋಷದಿಂದಲೇ ಇದ್ದಳು. ಆ ದಿನ ರಾತ್ರಿ ಭೋಜನವನ್ನು ಮುಗಿಸಿ ತಾಂಬೂಲ ಚರ್ವಣವನ್ನು ಮುಗಿಸಿ ಒಬ್ಬ ರಜಕನ ಮನೆಗೆ ಬಂದು ಅವನೊಡನೆ, ನಿನ್ನನ್ನು ಮೋಹಿಸಿ ನಿನ್ನಿಂದ ಸುಖಪಡಲು ಇಲ್ಲಿಗೆ ಬಂದಿರುವೆನು, ನನ್ನನ್ನು ಸುರತ ಕ್ರೀಡೆಯಿಂದ ತೃಪ್ತಿಪಡಿಸು ಎಂದು ಕೋರಿದಳು. ಕೂಡಲೇ ರಜಕನು, ನೀವು ಉತ್ತಮ ಕುಲದವರು, ನಾನು ಕೀಳು ಜಾತಿಯವನು.
ಆದ್ದರಿಂದ ನನಗೆ ಇಂಥ ಕೆಲಸವು ಅಂಗೀಕಾರಾರ್ಹವಲ್ಲ ಎಂದು ತನ್ನ ಉದ್ದೇಶವನ್ನು ತಿಳಿಸಿದನು. ಆಕೆಯು ಇಷ್ಟಕ್ಕೆ ಅವನನ್ನು ಬಿಡದೆ ತನ್ನ ವಾಂಛೆಯನ್ನು ಸಾಫಲ್ಯಗೊಳಿಸುವಂತೆ ಅನೇಕ ವಿಧವಾಗಿ ಬೇಡಿಕೊಂಡಳು. ಹೀಗಿರಲು ಗಸ್ತು ತಿರುಗುತ್ತಿರುವವರ ಮೇಲಧಿಕಾರಿಯು ಅಲ್ಲಿಗೆ ಬಂದು ಅವಳನ್ನು ಬೆದರಿಸಿದರು. ಕೂಡಲೇ ಆ ದುಷ್ಟ ವನಿತೆಯು ಸಮೀಪದಲ್ಲಿದ್ದ ಒನಕೆಯಿಂದ ಆತನ ತಲೆಯ ಮೇಲೆ ಪೆಟ್ಟು ಹಾಕಿ ಅಲ್ಲಿಂದ ಶಿವಾರ್ಚಕನ ಮನೆಗೆ ಹೋಗಿ ಆತನೊಂದಿಗೆ ಆ ರಾತ್ರಿಯೆಲ್ಲ ಸುರತಕ್ರೀಡೆಯಿಂದ ಕಾಲವನ್ನು ಕಳೆದಳು. ಉದಯಕ್ಕೆ ಸರಿಯಾಗಿ ಆಕೆ ಎದ್ದು ತನ್ನ ಮನೆಗೆ ಹೊರಟಳು. ತದನಂತರ ಆಕೆಯು ತನ್ನ ಪಾಪಕಾರ್ಯಕ್ಕೆ ಪಶ್ಚಾತ್ತಾಪಪಟ್ಟು, ಅಯ್ಯೋ ದೈವವೇ, ನನ್ನ ಗಂಡನು ನನ್ನ ನಿಮಿತ್ತದಿಂದ ಬಲು ಕಷ್ಟದಿಂದ ಭಿಕ್ಷಾಟನೆಯನ್ನು ಮಾಡಿ ಸ್ವಲ್ಪ ಧನವನ್ನು ಪದಾರ್ಥಗಳನ್ನು ತೆಗೆದುಕೊಂಡು ಬಂದು ಅಡಿಗೆ ಮಾಡಿ ಬಡಿಸು ಎಂದು ಆಜ್ಞಾಪಿಸಲು ನಾನು ಹೇಳಿದಂತೆ ಕೇಳದೆ ಗಂಡನ ಮಾತನ್ನು ಉಲ್ಲಂಘಿಸಿದುದರಿಂದ ಕುಡಿಯುವುದಕ್ಕೆ ನೀರನ್ನು ಕೊಡದೆ ಆತನನ್ನು ಹೊಡೆದುದರಿಂದ ಆತನು ಮನೆಯನ್ನು ಬಿಟ್ಟು ಹೋದನು. ಅವನು ಎಲ್ಲಿಗೆ ಹೋದನೋ, ಎಷ್ಟು ಕಷ್ಟಗಳನ್ನು ಅನುಭವಿಸುತ್ತಿರುವನೋ ಎಂದು ಅಲುಬಿ ಗಂಡನಿಗೆ ಸುಖವನ್ನುಂಟು ಮಾಡದ ಹೆಂಡತಿಯು ಜೀವಿಸಿದ್ದರೂ ಏನೂ ಪ್ರಯೋಜನವಿಲ್ಲವೆಂದು ವಿಚಾರಮಗ್ನಳಾದಳು. ಆಕೆಯ ಪತಿಯಾದ ಆ ಬ್ರಾಹ್ಮಣನು ಊರೂರು ತಿರುಗಿ ಮತ್ತೆ ತನ್ನ ಗೃಹಾಭಿಮುಖವಾಗಿ ಬಂದನು. ತಕ್ಷಣದಲ್ಲಿ ಆಕೆಯು ಪಾದೋದಕವನ್ನು ಕೊಟ್ಟು ಸರಸಸಲ್ಲಾಪಗಳಿಂದ ಆತನನ್ನು ಸಂತೋಷಪಡಿಸಿದಳು. ಅಂದಿನಿಂದ ವ್ಯಭಿಚಾರಿ ವೃತ್ತಿಯನ್ನು ತ್ಯಜಿಸಿ ಶಾಂತಚಿತ್ತದಿಂದ ಪತಿಸೇವಾತತ್ಪರಳಾಗಿ ನಡೆದುಕೊಂಡಳು. ನಂತರ ಕೆಲಕಾಲದಲ್ಲಿಯೇ ಆ ಶಿವಾರ್ಚಕನು ದೈವಾಧೀನನಾಗಿ ಯಮಯಾತನೆಗಳನ್ನು ಅನೇಕ ವಿಧವಾಗಿ ಅನುಭವಿಸಿ ಮತ್ತೆ ಭೂಮಿಯಲ್ಲಿ ಕನ್ಯಾಕುಬ್ಜ ನಗರದಲ್ಲಿ ಸತ್ಯವ್ರತನೆಂಬ ವಿಪ್ರೋತ್ತಮನಿಗೆ ಮಗನಾಗಿ ಜನ್ಮಿಸಿದನು. ಆತನ ಹೆಸರೇ ಅಜಾಮಿಳ. ಕಾರ್ತೀಕ ಮಾಸದಲ್ಲಿ ಒಂದು ದಿನ ನದೀಸ್ನಾನವನ್ನು ಆಚರಿಸಿ ಹರಾಲಯಕ್ಕೆ ಹೋಗಿ ಶಂಕರನ ದರ್ಶನವನ್ನು ಪಡೆದನು. ಆದ್ದರಿಂದ 7 ಜನ್ಮಗಳಲ್ಲಿ ಮಾಡಿದ ಪಾಪಗಳೆಲ್ಲವೂ ನಶಿಸಿದವು. ಅಲ್ಲದೆ ಅವನು ಮರಣಕಾಲದಲ್ಲಿ ಭಗವನ್ನಾಮವನ್ನು ಉಚ್ಚರಿಸಿದ ಫಲವಾಗಿ ವೈಕುಂಠಕ್ಕೆ ಹೋದನು. ಇತ್ತ ಆ ಬ್ರಾಹ್ಮಣೋತ್ತಮನ ಭಾರ್ಯೆಯಾದ ಜಾರಿಣಿಯು ಕೆಲಕಾಲಾನಂತರ ಪ್ರಾಣ ಬಿಟ್ಟಳು. ಆಮೇಲೆ ಆಕೆ ಯಮಬಾಧೆಯನ್ನು ಅನುಭವಿಸಿ ಒಬ್ಬ ಮಾದಿಗನ ಮಗಳಾಗಿ ಜನಿಸಿದಳು. ಆ ತಂದೆಯಾದ ಮಾದಿಗನು ಮಗಳು ಹುಟ್ಟಿದ ಕಾಲವನ್ನು ಒಬ್ಬ ಬ್ರಾಹ್ಮಣೋತ್ತಮನಿಗೆ ತಿಳಿಸಿ ಜಾತಕ ಫಲವನ್ನು ತಿಳಿಸಬೇಕೆಂದು ಪ್ರಾರ್ಥಿಸಿದನು. ಆ ವಿಪ್ರನು ಮಾದಿಗನನ್ನು ಕುರಿತು, ಅಯ್ಯ, ನಿನ್ನ ಮಗಳು ಹುಟ್ಟಿರುವುದು ತಂದೆಗೆ ಹಾನಿ ಎಂದರು. ಆ ಮಾತನ್ನು ಕೇಳಿದ ತಂದೆಯು ಮನೆಗೆ ಹೋಗಿ ಆ ಶಿಶುವನ್ನು ಎತ್ತಿಕೊಂಡು ಹೋಗಿ ಒಂದು ಮರದ ಕೆಳಗೆ ಬಿಸುಟು ಬಂದನು. ಆ ಶಿಶುವಿನ ರೋದನವನ್ನು ಕೇಳಿ ಅದೇ ಮಾರ್ಗದಲ್ಲಿ ಬಂದ ವಿಪ್ರನೊಬ್ಬನು ಆ ಶಿಶುವನ್ನು ತೆಗೆದುಕೊಂಡು ಹೋಗಿ ತನ್ನ ದಾದಿಯಿಂದ ಆ ಮಗುವನ್ನು ಬೆಳೆಸುವಂತೆ ಆಜ್ಞಾಪಿಸಿದನು. ಆ ಬಾಲಿಕೆಯು ವಯಸ್ಕಳಾದಾಗ ಅಜಾಮಿಳನು ಅವಳನ್ನು ಮೋಹಿಸಿದನು. ಅದೇ ಅವನ ಪೂರ್ವಚರಿತ್ರೆಯು. ಮನೋವಾಕ್ಕಾಯ ಕರ್ಮಗಳಿಂದ ಸರ್ವೇಶ್ವರನನ್ನು ಧ್ಯಾನಿಸದೆ ಹೋದರೂ, ಪುರಾಣಗಳು, ಹರಿಕಥೆ ಮೊದಲಾದುದನ್ನು ಕೇಳದೆ ಹೋದರೂ, ಎಷ್ಟು ಪ್ರಾಯಶ್ಚಿತ್ತಗಳನ್ನು ಮಾಡಿಕೊಂಡರೂ ಮನುಷ್ಯನಿಗೆ ಪಾಪ ಪರಿಹಾರವಾಗುವುದಿಲ್ಲ. ಆದುದರಿಂದಲೇ ಭಗವದ್ಭಕ್ತರಿಗೆ ಮುಕ್ತಿ ದೊರಕುವುದು ಸತ್ಯವು. ಆದುದರಿಂದ ಎಲೈ ಜನಕ ಮಹಾರಾಜನೇ, ಕಾರ್ತೀಕ ಮಾಸದಲ್ಲಿ ಮಾಡಿದ ಧರ್ಮವು ಅತ್ಯಲ್ಪವಾದರೂ ಅಧಿಕ ಫಲವುಂಟು. ಶಕ್ತಿಯಿದ್ದು ಧರ್ಮವನ್ನಾಚರಿಸದವರು ನರಕಲೋಕ ಬಾಧೆಗಳನ್ನು ಅನುಭವಿಸುವರು. ಯಾರಾದರೂ ಈ ಕಾರ್ತೀಕ ಮಾಸ ಮಹಾತ್ಮೆಯನ್ನು ನಿಶ್ಚಲವಾದ ಮನಸ್ಸಿನಿಂದ ಪಠಿಸಿದರೂ ಇಲ್ಲವೇ ಕೇಳಿದರೂ ಅಂತಹವರು ವಿಷ್ಣು ಸಾನ್ನಿಧ್ಯದಲ್ಲಿರಲು ಅರ್ಹರಾಗುವರು. ಸ್ಕಾಂದ ಪುರಾಣಾಂತರ್ಗತ ಕಾರ್ತೀಕ ಪುರಾಣದಲ್ಲಿ ಅಜಾಮಿಳನ ಪೂರ್ವಜನ್ಮ ವೃತ್ತಾಂತ ಎಂಬ 10ನೆಯ ಅಧ್ಯಾಯವು ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.